ಕಠಿಣ ಪರಿಶ್ರಮ ಒಂದೇ ಯಶಸ್ಸಿಗಿರುವ ಮಾರ್ಗ. Doctor S Vidyashankar. AMC college ಘಟಿಕೋತ್ಸವ ಕಾರ್ಯಕ್ರಮ 1500 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ. ವಿದ್ಯಾರ್ಥಿಗಳು ದೊಡ್ಡ ಕನಸುಗಳನ್ನು ಕಂಡು ಅದನ್ನು ನನಸು ಮಾಡಿಕೊಳ್ಳಲು ಪ್ರಯತ್ನಿಸಿ. ಕಠಿಣ ಪರಿಶ್ರಮ ಒಂದೇ ನಿಮ್ಮನ್ನು ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಇರುವ ಏಕೈಕ ಮಾರ್ಗ ಎಂಬುದನ್ನು ಮರೆಯಬೇಡಿ ಎಂದು ವಿಶ್ವೇಶ್ವರಯ್ಯ ತಾಂತ್ರಿಕ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಡಾಕ್ಟರ್ ಎಸ್ ವಿದ್ಯಾಶಂಕರ್ ಹೇಳಿದರು. ಬನ್ನೇರುಘಟ್ಟ ರಸ್ತೆಯಲ್ಲಿರುವ ಎಎಂಸಿ ಕಾಲೇಜು ಆಯೋಜಿಸಿದ್ದ ಘಟಿಕೋತ್ಸವ ಸಮಾರಂಭದಲ್ಲಿ ಮಾತನಾಡಿದ ಅವರು, ಕೃತಕ ಬುದ್ಧಿಮತ್ತೆ, ಕ್ವಾಂಟಮ್ ಕಂಪ್ಯೂಟಿಂಗ್ ಸೇರಿದಂತೆ ಕಠಿಣ ಎನಿಸಿರುವ ಇಂಜಿನಿಯರಿಂಗ್ ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ಗಳ ಕೊರತೆ ಇದೆ. ಇದನ್ನು ನೀಗಿಸಲು ವಿದ್ಯಾರ್ಥಿಗಳು ಪಣ ತೊಡಬೇಕು ಎಂದರು. ವಿದ್ಯಾರ್ಥಿಗಳು ಕೇವಲ ಇಂಜಿನಿಯರಿಂಗ್ ಸೇರಿ ಪದವಿ ಪಡೆದರೆ ಯಾವುದೇ ಪ್ರಯೋಜನಕ್ಕೆ ಬರುವುದಿಲ್ಲ. ಬದಲಾಗಿ ಇದರೊಂದಿಗೆ ಅಗತ್ಯ ಕೌಶಲ್ಯ ಶಿಕ್ಷಣವನ್ನು ಕಡ್ಡಾಯವಾಗಿ ಕಲಿತುಕೊಳ್ಳಬೇಕು. ಇಂಜಿನಿಯರ್ ಕೋರ್ಸ್ಗೆ ಸೇರಿದರೆ ಮಾತ್ರ ನೀವು ಇಂಜಿನಿಯರ್ ಆಗುವುದಿಲ್ಲ. ಇದರ ಜೊತೆಗೆ ಕೌಶಲ್ಯ ಶಿಕ್ಷಣವನ್ನು ಪಡೆಯಬೇಕು. ಇದಕ್ಕಾಗಿ ನಾವು ಸಾಕಷ್ಟು ಕೌಶಲ್ಯ ಕೋರ್ಸ್ಗಳನ್ನು ವಿದ್ಯಾರ್ಥಿಗಳಿಗೆ ಕಲಿಸಿಕೊಡುತ್ತಿದ್ದೇವೆ ಎಂದರು. ಖಾಸಗಿ ಕಂಪನಿಗಳು ಉದ್ಯೋಗವನ್ನಿಟ್ಟುಕೊಂಡು ಬರುತ್ತಿವೆ, ಆದರೆ ಸಮರ್ಥ ವಿದ್ಯಾರ್ಥಿಗಳು ಸಿಗುತ್ತಿಲ್ಲ. ಇದಕ್ಕೆ ಕಾರಣ ಕೌಶಲ್ಯದ ಕೊರತೆ. ಇದಕ್ಕಾಗಿ ಕೌಶಲ್ಯ ಸಾಮರ್ಥ್ಯವನ್ನು ಪರಿಶೀಲಿಸುವ ತಂತ್ರಜ್ಞಾನವನ್ನು ನಾವು ರೂಪಿಸಿದ್ದೇವೆ. ಇದನ್ನು ವಿದ್ಯಾರ್ಥಿಗಳು ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದರು. ವಿದ್ಯಾರ್ಥಿಗಳು ಜೀವನದಲ್ಲಿ ತಮ್ಮ ಮೌಲ್ಯಗಳನ್ನು ಎಂದಿಗೂ ಕಳೆದುಕೊಳ್ಳಬಾರದು. ಅಲ್ಲದೆ ಯಶಸ್ಸು ಸಿಕ್ಕ ಬಳಿಕವೂ ವಿನಮ್ರತೆಯಿಂದ ವರ್ತಿಸುವುದನ್ನು ಕಲಿಯಬೇಕೆಂದು ಸಲಹೆ ನೀಡಿದರು. ಘಟಿಕೋತ್ಸವದಲ್ಲಿ ಸ್ನಾತಕ ಮತ್ತು ಸ್ನಾತಕೋತ್ತರ ಎಂಜಿನಿಯರಿಂಗ್ ಸೇರಿ 1500 ವಿದ್ಯಾರ್ಥಿಗಳಿಗೆ ಪದವಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಎಎಂಸಿ ಕಾಲೇಜಿನ ಅಧ್ಯಕ್ಷರು ಡಾಕ್ಟರ್ ಕೆಆರ್ ಪರಮಹಂಸ, ಉಪಾಧ್ಯಕ್ಷೆ ಕೆ ಗೀತಾ ಪರಮಹಂಸ, ಕಾರ್ಯಕಾರಿ ಉಪಾಧ್ಯಕ್ಷರು ರಾಹುಲ್ ಕಲ್ಲೂರಿ, ನಿರ್ದೇಶಕರು ಡಾಕ್ಟರ್ ಮೋಹನ್ ಬಾಬು ಮತ್ತು ಪ್ರಾಂಶುಪಾಲರಾದ ಡಾಕ್ಟರ್ ಯುವರಾಜು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
24ನೇ ಗ್ರ್ಯಾಜುಯೇಷನ್ ಡೇ ನಡೀತು. ಆ ಕಾರ್ಯಕ್ರಮದಲ್ಲಿ ನಾನು ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಸುಮಾರು 1000 ಬ್ಯಾಚುಲರ್ ಆಫ್ ಎಂಜಿನಿಯರಿಂಗ್ ಗ್ರ್ಯಾಜುಯೇಟ್ಸ್ಗೆ ಸರ್ಟಿಫಿಕೇಟ್ಗಳನ್ನು ನೀಡುವುದರ ಮೂಲಕ ಈ ಕಾಲೇಜು ಅತ್ಯಂತ ಯಶಸ್ವಿಯಾಗಿ 25-30 ವರ್ಷಗಳ ಮುನ್ನಡೆಯನ್ನು ಪಡೆದಿದೆ. ಈ ಕಾಲೇಜು ಈಗಾಗಲೇ ಅಟಾನಮಸ್ ಸ್ಟೇಟಸನ್ನು ಪಡೆದಿದೆ. ಈ ವರ್ಷದಿಂದ ಅವರು ಅಟಾನಮಸ್ ಸ್ಟೇಟಸ್ ಪಡೆದಿರೋದ್ರಿಂದ ಅವರಿಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ, ಇಲ್ಲಿ ಮಕ್ಕಳಿಗೆ, ಇಲ್ಲಿಯ ಓದುವ ಮಕ್ಕಳಿಗೆ ಒಳ್ಳೆಯ ಮುಂದಿನ ಭವಿಷ್ಯದಲ್ಲಿ ಒಳ್ಳೆಯದಾಗಲಿ ಅಂತ ಹಾರೈಸ್ತೀನಿ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು, ಇನ್ನೊಂದು ಕ್ವಾಂಟಮ್ಮು, ಇನ್ನೊಂದು ಸೆಮಿಕಂಡಕ್ಟರು, ಸ್ಪೇಸ್ ಟೆಕ್ನಾಲಜಿ ಮತ್ತು ಬಯೋಟೆಕ್ನಾಲಜಿ, ಈ 5 ಸ್ಕಿಲ್ ಏನು ಕ್ರಿಟಿಕಲ್ ಟೆಕ್ನಾಲಜೀಸ್ ಅಂತಾರೆ, ಅದರಲ್ಲಿ ಭಾರತ 9ನೇ ಸ್ಥಾನದಲ್ಲಿದೆ, ಅಮೆರಿಕ ಮೊದಲನೇ ಸ್ಥಾನದಲ್ಲಿದೆ, ಚೈನಾ ಎರಡನೇ ಸ್ಥಾನದಲ್ಲಿದೆ. ನಾವು ಮೊದಲನೇ ಸ್ಥಾನಕ್ಕೆ ಹೋಗುವಂಥ ಪ್ರಯತ್ನ ಪಡಿಬೇಕು ಅಂತಂದರೆ ಹೆಚ್ಚು ಮಕ್ಕಳು ಆ ಟೆಕ್ನಾಲಜಿಯಲ್ಲಿ ಸ್ಕಿಲ್ಲನ್ನು ಅಕ್ವೈರ್ ಮಾಡಬೇಕು. ಇವತ್ತು ಉದ್ಯೋಗ ಇಲ್ಲ ಅಂತಿಲ್ಲ, ಉದ್ಯೋಗ ಇದೆ, ಆದರೆ ಕ್ವಾಲಿಟಿ ಇಂಜಿನಿಯರ್ಸು ಆ ಕ್ರಿಟಿಕಲ್ ಟೆಕ್ನಾಲಜೀಸ್ ಏರಿಯಾನಲ್ಲಿ ಇಂಜಿನಿಯರ್ಸ್ ಇಲ್ಲ ಅಂತಿದ್ದಾರೆ. ಅದನ್ನು ಪಡೆಯೋದಕ್ಕೋಸ್ಕರ VTU ತನ್ನ ಎಲ್ಲ ಸ್ಕಿಲ್ ಸೆಂಟ್ರ್, ಎಲ್ಲ ಸೆಂಟ್ರ್ಗಳಲ್ಲೂ ಈ ಸ್ಕಿಲ್ ಡೆವಲಪ್ಮೆಂಟ್ ಆ್ಯಕ್ಟಿವಿಟೀಸ್ನ ಯಶಸ್ವಿಯಾಗಿ ಸ್ಥಾಪಿಸಿದೆ. ಮತ್ತು ಆ ಸ್ಕಿಲ್ಲನ್ನು ಪಡೆಯೋದಕ್ಕೆ ಮಕ್ಕಳಿಗೆ ಸಹಾಯ ಮಾಡೋಕ್ಕೆ ಅತ್ಯಂತ ಕಡಿಮೆ ದರದಲ್ಲಿ ಅವರಿಗೆ ಈ ಸ್ಕಿಲ್ ಟ್ರೈನಿಂಗನ್ನು ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ.
ಇಂಜಿನಿಯರಿಂಗ್ ಕಾಲೇಜು ಗ್ರ್ಯಾಜುಯೇಷನ್ ಸೆರೆಮನಿಯಲ್ಲಿದ್ದೀವಿ. ಇವತ್ತು ವೈಸ್ ಚಾನ್ಸಲರ್ ಅವರು ಪ್ರೊಫೆಸರ್ ವಿದ್ಯಾಶಂಕರ್ ಅವರು ಬಂದು ನಮ್ಮನ್ನು ಸ್ಟೂಡೆಂಟ್ಸ್ನೆಲ್ಲ ಆಶೀರ್ವಾದನ ಮಾಡಿದ್ದಾರೆ. ಸೊ ಅದು ಯೂನಿವರ್ಸಿಟಿ ಏನೇನು ಯೋಜನೆಗಳನ್ನ ಹಾಕ್ಕೊಂಡಿದೆ, ಮುಂದಕ್ಕೆ ಯಾವ ಟೈಪ್ ಆಫ್ ಟೆಕ್ನಾಲಜಿನೇ ನಾವು ಇಂಪ್ಲಿಮೆಂಟ್ ಮಾಡಬೇಕು. ಈ ಸ್ಟೂಡೆಂಟ್ಸು, ಇಂಜಿನಿಯರಿಂಗ್ ಸ್ಟೂಡೆಂಟ್ಸು ಔಟ್ಸೈಡ್ ಕಾಲೇಜಿಂದ ಮುಗಿಸ್ಕೊಂಡು ಎಜುಕೇಷನ್ ಮುಗಿಸ್ಕೊಂಡು ಬರೋರಿಗೆಲ್ಲ ಕೆಲಸಗಳಿಲ್ಲ ಅಂತ ಅನ್ನೋದು ಎಲ್ಲ ಪೇಪರ್ಸಲ್ಲಿ ನಾವು ನೋಡ್ತಿರ್ತೀವಿ. ಬಟ್ ಆಗ that is not a correct. ಅದು ಎಲ್ಲೆಲ್ಲಿ ಕ್ಯಾಂಡಿಡೇಟ್ಸು ಒರಿಜಿನಲ್ಲಾಗಿ ಅವರು ಸೆಲೆಕ್ಟ್ ಮಾಡ್ಕೊಂಡಿರೋ ಏರಿಯಾ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನ್ಯೂ ಟೆಕ್ನಾಲಜಿ ಎಜುಕೇಷನ್ ಜೊತೆಗೆ ನ್ಯೂ ಟೆಕ್ನಾಲಜಿನೇ ಅಡಾಪ್ಟ್ ಮಾಡ್ಕೋಬೇಕು. ಈ ಸ್ಟೂಡೆಂಟ್ಸ್ ಎಲ್ಲನೂ ಯಾರ್ಯಾರು ಕಷ್ಟಪಟ್ಟು ಒಳ್ಳೆಯ ಐಡಿಯಾ ಮಾಡಿ ಸ್ಕಿಲ್ ಡೆವಲಪ್ಮೆಂಟ್ ಆಗಲಿ, ಎಜುಕೇಷ್ನಲ್ಲಿ ತುಂಬ ಇಂಟ್ರೆಸ್ಟ್ ತೋರಿಸಿ ಅವರೆಲ್ಲ ಮುಂದಕ್ಕೆ ಮಾಡಬೇಕು ಅಂದರೆ ಇಂಥ ಇನ್ಸ್ಟಿಟ್ಯೂಷನ್ಸಲ್ಲಿ ತುಂಬ ಹೆಲ್ಪ್ ಆಗುತ್ತೆ. ಈಗಾಗಲೇ ಹೇಳಿದಾಗೆ ನಮ್ಮ ವೈಸ್ ಚಾನ್ಸಲರ್ ಅವರು ಕ್ವಾಂಟಮ್ ಟೆಕ್ನಾಲಜಿ ಅಂತ ಅದನ್ನೆಲ್ಲನೂ ಕ್ರಿಟಿಕಲ್ ಟೆಕ್ನಾಲಜೀಸ್ ಅಂತ ಎಲ್ಲ ಹೇಳ್ತಿದ್ದಾರೆ. ಅದರಲ್ಲಿ 307 ಕ್ರೋರ್ಸ್ವರೆಗೂ ಇನ್ವೆಸ್ಟ್ಮೆಂಟ್ ಮಾಡ್ತಾಯಿದ್ದೀವಿ ಅಂತ ವಿತ್ ಫಾರಿನ್ ಕೊಲಾಬ್ರೇಷನ್ಸು.
Here at AMC Engineering College graduation day, 24th graduation day, and ಎಲ್ಲರಿಗೂ ನಮಸ್ಕಾರ. So today we have almost 1,500 students graduating from our UG and PG students, right from CSE, AI and ML, and we have new courses like Aeronautical, CSE, AI and ML, CSE Data Science, as well as our traditional courses like Mechanical, Civil, and Triple E, along with MBA, MCA, and as well as PhD holders. So we have more than 1,500 students, as well as in total 3,000 parents coming to our campus today. And our Vice Chancellor, Dr. Vidya Shankar sir, has come to our campus and graced his presence, along with our chairman, Dr. K.R. Paramahamsa. He has blessed our students with a lot of inputs that are going on in VTU, and In the last 2 years, we've also been accredited with NAAC A+, as well as gotten autonomous status recently through Sir's blessings. As well as we want to have a very progressive kind of a college, as well as with the kind of things that VTU themselves are coming up, like technology index factors, as well as new quantum computing, AI and ML technologies coming in. We will ensure through their support, give the best of education to our students, as well as ensure in the end they are job providers and not job seekers. And at the same time, we want to have a holistic education for our students with not just focus on academics, but also teach them about human philosophies, psychology, as well as what it is to be human, as well as to live in a campus that is almost like in a forest with a lot of environment. And we are right next to the Bannerghatta National Park, so we know how to respect nature. And we are also glad to say about almost all of our energy being produced in the campus, the electricity is coming from renewable sources like solar energy. So in that, through the blessings of our chairman as well as the VC, we want to bring in more technologies, as well as bring in more things which will benefit the students and parents. Thank you so much.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಂಧ್ಯಾ. ನಾನು ರೀಸೆಂಟಾಗಿ ಗ್ರ್ಯಾಜುಯೇಟ್ ಆಗಿದ್ದೇನೆ Computer Science and Engineering with Data ಸೈನ್ಸ್ನಲ್ಲಿ. ನಾನು ಯೂನಿವರ್ಸಿಟಿ ಲೆವೆಲ್ನಲ್ಲಿ ಸಿಕ್ಸ್ತ್ ರ್ಯಾಂಕನ್ನು ಪಡೆದಿದ್ದೇನೆ. ಇದು ಈ ಅಚೀವ್ಮೆಂಟ್ ಕೇವಲ ಕಾಲೇಜ್ ಸಪೋರ್ಟ್ ಮತ್ತು ಫ್ಯಾಕಲ್ಟಿ ಮೆಂಬರ್ಸಿಂದ ಮಾತ್ರ ನನಗೆ ಸಾಧ್ಯ ಆಗಿದೆ. ಸೊ ನಾನು AMC ಇನ್ಸ್ಟಿಟ್ಯೂಷನ್ಸ್ಗೆ ಧನ್ಯವಾದಗಳನ್ನು ಹೇಳುತ್ತೇನೆ. Thank you.
AIML department of AMC Engineering College. I have been here for nearly 4 years. I have started from the first year. I had a lot of hectic experience, a lot of studies. Then basically I have made a lot of friends, movements, the fest, everything was pretty good, a really good experience. The whole college has been a lot of fun. Only the first year has been hectic, but my HOD has supported me a lot, especially my CSE AIML department. I would like to thank the HOD. He has supported me throughout all of my engineering experience. As well as I would like to thank my friends, my classmates, my parents for their support. And I would like to thank the college and all the dignitaries who are present here. Just.